Hello everyone, welcome to my YouTube channel. So ಇವತ್ತು thirty by forty G plus three ಬಿಲ್ಡಿಂಗ್ನ ಡಿಸೈನ್ ನೋಡೋಣ. Let's see. Okay, so this is the thirty and forty site area. So first ground ಫ್ಲೋರಲ್ಲಿ ನಾವು ಹಾಫ್ ಪೋರ್ಷನ್ ಏನೈತೆ ಪಾರ್ಕಿಂಗ್ ಬಿಟ್ಟಿದ್ದೀವಿ. Sixteen feet by nineteen feet ಏನೈತೆ ಟೋಟಲ್ ಇದು ಪಾರ್ಕಿಂಗ್ ಏರಿಯಾ. ಇದು ನಮ್ಮದು ಪ್ಲ್ಯಾಟ್ಫಾರ್ಮ್. ಅದಾದಮೇಲೆ ಇಲ್ಲಿ one B H K house design ಮಾಡಿದ್ದೀವಿ. Living, kitchen, bedroom, attach toilet. Okay, ಕಿಚನಲ್ಲಿ ಇಲ್ಲಿ ಯುಟಿಲಿಟಿ ಏರಿಯಾ ಯುಟಿಲಿಟಿ ಏರಿಯಾ ಇದೆ. So three feet six inches ಇದಿದೆ. ಈಸ್ಟ್ ಫೇಸಿಂಗ್ ಪ್ಲ್ಯಾಟ್ಫಾರ್ಮ್ ನಮ್ಮದು ಕಿಚನ್ ಪ್ಲ್ಯಾಟ್ಫಾರ್ಮ್ ಇದೆ. So this is the living area. Sofa set ಹಾಕಿದ್ದು, ಟಿ ವಿ ಯೂನಿಟ್ ಇಲ್ಲಿ ಇಲ್ಲೊಂದು ಡೆಸ್ಕ್ ಟೈಪ್ ಮಾಡ್ಕೊಂಡಿವಿ. ಓಕೆನಾ? ಸೊ ಇದ್ರ ಸೈಡ್ ಬ್ಯಾಕ್ ಬಂದುಬಿಟ್ಟು ಇಲ್ಲಿ ನಿಮ್ಗೆ ಏನೈತೆ ಟೂ ಫೀಟ್, ಆಮೇಲೆ ಈ ಸೈಡ್ ಏನೈತೆ ಟೂ ಫೀಟ್ ಸಿಕ್ಸ್ ಇಂಚಸ್, ಆಮೇಲೆ ಬ್ಯಾಕ್ ಸೈಡ್ ಏನೈತೆ ಟೂ ಫೀಟ್ ಹಾಕಿದ್ದೀವಿ. ಓಕೆ, ಬ್ಯಾಕ್ ಸೈಡ್ ಅಷ್ಟು ಬಿಟ್ಟಿದ್ದೀವಿ. ಸೊ ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರಿಗೆ ಸ್ಟೇರ್ ಕೇಸ್ ನಾವು ಇಲ್ಲಿ ಪ್ರೊವೈಡ್ ಮಾಡಿದ್ವಿ. ಈಸ್ಟ್ ಫೇಸಿಂಗ್ಗೆ, ಈಸ್ಟ್ ನಾರ್ತ್ ಫೇಸಿಂಗ್ಗೆ ಇಲ್ಲಿ ನಾವು ಪ್ರೊವೈಡ್ ಮಾಡಿದ್ವಿ. ಸೊ ಇದು ನಿಮ್ಮದು ಅಪ್ಪು ಫಸ್ಟ್ ಲ್ಯಾಂಡಿಂಗ್. ಸೆಕೆಂಡ್ ಮೇಲೆ ಬಂದಾಗ ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ ಬಂದಾದ ತಕ್ಷಣ this is the sit out area. ಇಲ್ಲಿಂದ ಮೇಲೆ ಬರುತ್ತೆ ಸಿಟ್ಔಟ್ ಏರಿಯಾ. ಇದು ಆಫೀಸ್ ರೂಮ್. ನೀವು ಆಫೀಸ್ ರೂಮನ್ನು ಮಾಡ್ಕೋಬೋದು, ಗೆಸ್ಟ್ ರೂಮನ್ನು ಮಾಡ್ಕೋಬೋದು. ಓಕೆ, ಸೊ ಅದಾದಮೇಲೆ this is the drawing hall, this is the T V unit and sofa set ಇಲ್ಲಿ ಸೆಟ್ ಮಾಡಿದ್ವಿ. ಅದಾದಮೇಲೆ ಲಿವಿಂಗ್ ಏರಿಯಾ, ಇಲ್ಲಿ ಎರಡು ಕಾಟ್ ಹಾಕಿದ್ದೀವಿ. ವಾರ್ಡ್ರೋಬ್ ಏರಿಯಾ, ಇದು ಬೇಸಿನ್, ಇದೇನಿದು ಕಾಮನ್ ಟಾಯ್ಲೆಟ್ ಬಾತ್. ಅದಾದಮೇಲೆ ಒಂದು ಅಟ್ಯಾಚ್ ಬೆಡ್ರೂಮ್ ಇದೆ, ಅಟ್ಯಾಚ್ ಟಾಯ್ಲೆಟ್ ಇದಕ್ಕಿದೆ, ಡ್ರೆಸ್ಸಿಂಗ್, ಇದು ಟಾಯ್ಲೆಟ್ ಏರಿಯಾ. Okay, clear. ಅದಾದಮೇಲೆ ಇಲ್ಲಿ ಲಿವಿಂಗ್ ಏರಿಯಾದಲ್ಲಿ ಇಲ್ಲಿ ನಾವು ಡೋರ್ ಪ್ರೊವೈಡ್ ಮಾಡಿ ಇದು ಯುಟಿಲಿಟಿ ಪಾರ್ಟ್ ಟೋಟಲ್ ಎಂಟೈರ್ ಇಲ್ಲಿ ತನಕ. ಕ್ಲಿಯರ್. ಸೊ ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ ಬಂದು ಫಸ್ಟ್ ಫ್ಲೋರಿಂದ ಸೆಕೆಂಡ್ ಫ್ಲೋರಿಗೆ ಇಲ್ಲಿ ಸ್ಟೆಪ್ಸು. ಸೊ ಇಲ್ಲಿಂದ ಅಪ್ ಆಗ್ತೀರಾ, this is the mid landing. And ಮೇಲೆ ಬಂದಾಗ ಸೆಕೆಂಡ್ ಫ್ಲೋರಿಗೆ ಬಂದಾಗ ಇಲ್ಲಿಂದ ಇದು ನಮ್ಮ main door, this is the lobby area, the living area, T V ಯೂನಿಟಲ್ಲಿ ಇಲ್ಲಿ ಈ ಥರ ಸೋಫಾ ಸೆಟ್ ಸೆಟ್ ಮಾಡಿದ್ದೀವಿ. ಅದಾದಮೇಲೆ ಇಲ್ಲಿ ಪೂಜಾ ಯೂನಿಟ್ ಇದೆ, ಕಿಚನ್ ಪ್ಲ್ಯಾಟ್ಫಾರ್ಮ್, ಓಪನ್ ಕಿಚನ್ ಇದೆ, ಡೈನಿಂಗ್ ಡೈನಿಂಗ್ ಟೇಬಲ್. ಸೊ ಇದೇನೈತೆ ನಮ್ಮದು ಸೆಕೆಂಡ್ ಫ್ಲೋರಿಂದ ಥರ್ಡ್ ಫ್ಲೋರ್ ಹೋಗೋ ಟೈಮ್ನಲ್ಲಿ ಒಳಗಡೆಯಿಂದ ಸ್ಟೇರ್ ಕೇಸ್ ಪ್ರೊವೈಡ್ ಮಾಡಿದ್ದೀವಿ. ಡುಪ್ಲೆಕ್ಸ್ ನಮ್ಮದು second floor third floor duplex type design ಮಾಡಿದ್ದೀವಿ. ಸೊ ಇಲ್ಲಿಂದ ಅಪ್ ಆಗ್ತೀರಾ, first landing, second landing, third landing. ಇಲ್ಲಿ ನೀವು ಮೇಲೆ ಬಂದಾಗ ಏಳು ಫೀಟ್ ಹೈಟಿಗೆ ಬಂದುಬಿಡ್ತಾರೆ. ಅದ್ರ ಕೆಳಗಡೆ ಇದು ನಿಮ್ಮ ಡೈನಿಂಗ್ ಟೇಬಲ್ ಆರಾಮ್ಸೆ ಕೂಂತ್ ಕೊಡುತ್ತೆ. ಅದು ಯಾವುದು ನಿನ್ಗೆ ನಿಮಗೆ ಇದು ಡಿಸ್ಟರ್ಬೆನ್ಸ್ ಆಗಲ್ಲ, ಸ್ಟೇರ್ ಕೇಸ್ ಅದು ಮೇಲೆ ಪೋರ್ಷನ್ ಹೋಗಿರುತ್ತೆ. ಓಕೆ, ಅದಾದಮೇಲೆ ಇಲ್ಲೊಂದು ಎರಡು ಬೆಡ್ರೂಮ್ ಅಟ್ಯಾಚ್ ಇದೆ, toilet. So this is the bedroom, wardrobe area, dressing, toilet. Okay, this is the wardrobe. And ಇಲ್ಲಿ ನಮ್ಮ ಕಾಲಮ್ ಎಕ್ಸ್ಟೆಂಡ್ ಆಗಿದೆ. ಸೊ ಈ ಒಂದು ಪೋರ್ಷನ್ ಇದ್ರೊಳಗೆ ಹೈಡ್ ಆಗಿಬಿಡ್ತದೆ ವಾರ್ಡ್ರೋಬ್ನಲ್ಲಿ. Okay, clear.
So this is the attach toilet for this and this is the balcony area. ಕೆಳಗಡೆ ನಾವು ಇದು ಯುಟಿಲಿಟಿ ಮಾಡಿದ್ವಲ್ಲ ಫಸ್ಟ್ ಫ್ಲೋರಲ್ಲಿ, ಇಲ್ಲಿ ಸೆಕೆಂಡ್ ಫ್ಲೋರಿಗೆ ಬಾಲ್ಕನಿ ಟೈಪ್ ಬಿಟ್ಟಿದ್ದೀವಿ. ಸೊ ಎಂಟೈರ್ ಏರಿಯಾ ಕವರ್ ಮಾಡ್ಬೋದು. ನಾವು ಇಲ್ಲಿಗೆ ಗ್ರಿಲ್ ಹಾಕಿ ಇಲ್ಲಿಗೆ ಕಟ್ಔಟ್ ಮಾಡ್ಕೊಂತೀವಿ. Clear? So this is the second floor ಅಲ್ಲ, ಸೆಕೆಂಡ್ ಫ್ಲೋರ್ಲಿಂದ ನಾವು ಥರ್ಡ್ ಫ್ಲೋರಿಗೆ ಹೋಗ್ತೀವಲ್ಲ. ಸೊ ಇಲ್ಲಿ ಥರ್ಡ್ ಫ್ಲೋರ್ ಎಂಟ್ರಿ ಆದ ತಕ್ಷಣ this is the lobby area. ಇದು ಓಪನ್ ಟು ಸ್ಕೈ. ಸೊ ಇಲ್ಲಿ ನಾವು ಸ್ಲ್ಯಾಬ್ ಹಾಕಲ್ಲ, ಸ್ಟೇನ್ಲೆಸ್ ಸ್ಟೀಲ್ ರೈಲಿಂಗ್ ಪ್ರೊವೈಡ್ ಮಾಡ್ಬೋದು. This is three feet six inch passage, open to sky, balcony area, attach bedroom, toilet attach ಇದೆ, dressing, wardrobe, computer table. So this ಈ ಥರ ಡಿಸೈನ್ ಮಾಡಿದ್ವಿ. ಆಮೇಲೆ ಬೆಡ್ರೂಮ್, ವಾರ್ಡ್ರೋಬ್, ಡ್ರೆಸ್ಸಿಂಗ್ ಇವೆಲ್ಲ ತೆಳಗಿತ್ತಲ್ಲ, same as it is balcony type. So this is the third floor plan. So third floor ಆದಮೇಲೆ ಅದೇ ಥರ್ಡ್ ಫ್ಲೋರ್ ಮೇಲೆ ರೂಫ್ ಸ್ಲ್ಯಾಬ್ ಹಾಕ್ತಿರಲ್ಲ, ಎಂಟೈರ್ ಸ್ಲ್ಯಾಬ್ ಹಾಕಿದ್ಮೇಲೆ ಇಲ್ಲಿ ಏನೈತೆ ಮತ್ತು ಥರ್ಡ್ ಫ್ಲೋರಿಂದ ಫೋರ್ತ್ ಫ್ಲೋರ್ಗೆ ಹೋದಾಗ ಇಲ್ಲಿ ಮೇಲ್ಗಡೆ ಐತೆ ಹೆಡ್ರೂಮ್ ಪ್ರೊವೈಡ್ ಮಾಡಿ ಇದು ಕವರ್ ಮಾಡ್ಕೋಬೋದು ಮೇಲ್ಗಡೆ. Okay, clear? I hope this plan will help you. So ಈ ಪ್ಲ್ಯಾನ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಡೌನ್ಲೋಡ್ ಆಪ್ಷನ್ ಹಾಕಿರ್ತೀನಿ. ಎಲ್ಲ ಇದು floor plan P D F convert ಮಾಡಿ ಡ್ರೈವ್ ಫೈಲ್ ಕೊಟ್ಟಿರ್ತೀನಿ, ತಾವು ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು, ನೋಡ್ಬೋದು ಇನ್ ಡೀಟೇಲ್ ಆಗಿ. Okay, thank you. AutoCAD file share ಮಾಡಿರ್ತೀನಿ, ಸೊ ಎಲ್ಲರಿಗೂ ಶೇರ್ ಮಾಡಿ. Thank you.